ನವರಾತ್ರಿಯ ಸಂಭ್ರಮದೊಂದಿಗೆ GST ದರ ಇಳಿಕೆ ಗಿಫ್ಟ್ ಕೂಡ ಗ್ರಾಹಕರಿಗೆ ಸಿಗ್ತಾ ಇದೆ. ಸತತ ದರ ಏರಿಕೆಯಿಂದ ಕಂಗಾಲಾಗಿದ್ದ ದೇಶದ ಜನತೆ ಕೇಂದ್ರ ಸರ್ಕಾರದಿಂದ ಸಾಮಾನ್ಯ ಜನರಿಗೆ ದಸರಾ ಗಿಫ್ಟ್ ಸಿಗ್ತಾ ಇದೆ. ಶಾಂಪೂ ಇಂದ ಹಿಡಿದು ಆಟೋಮೊಬೈಲ್ವರೆಗೂ ದರ ಪರಿಷ್ಕರಣೆ ಆಗ್ತಾ ಇದೆ. GST 18%ರಿಂದ 5%ಕ್ಕೆ ಇಳಿಕೆಯಾಗಿದೆ. ಹಲವು ವಸ್ತುಗಳಿಗೆ 0% ಅಂದ್ರೆ GST free ಆಗ್ತಾ ಇದೆ. ಇದರಿಂದಾಗಿ ಜನರು ನಿಟ್ಟುಸಿರು ಬಿಡುವಂತೆ ಆಗ್ತಾ ಇದೆ. ಕಾರಣ, ಇಲ್ಲಿವರೆಗೂ ಕೂಡ ಜನರ ಜೇಬಿಗೆ ಕತ್ತರಿ ಬೀಳ್ತಾ ಇತ್ತು. ಪದೇ ಪದೇ ದರ ಏರಿಕೆ ಆಗ್ತಾ ಇದ್ದಿದ್ರಿಂದ ಗ್ರಾಹಕರು ಹಿಡಿಶಾಪ ಹಾಕ್ತಾ ಇದ್ರು. ಜೀವನ ಬಹಳ ದುಬಾರಿ ಆಗ್ಬಿಟ್ಟಿದೆ, ಸಿಗೋ ಸ್ಯಾಲ್ರಿ ಕಡಿಮೆ, ಹೇಗ್ ಜೀವನ ಮಾಡೋದು ಅನ್ನುವಂಥ ಪ್ರಶ್ನೆ ಇತ್ತು. ಸದ್ಯ ಸ್ವಲ್ಪ ರಿಲೀಫ್ ಸಿಕ್ಕಂತೆ ಕಾಣಿಸ್ತಾ ಇದೆ. ಸಾಮಾನ್ಯ ಜನರ ಜೇಬಿಗೆ ಭಾರ ಕಡಿಮೆ ಮಾಡಿದಂತ ಕೇಂದ್ರ ಸರ್ಕಾರ ದಿನೋಪಯೋಗಿ ವಸ್ತುಗಳೇನಿದ್ದಾವೆ, ದಿನನಿತ್ಯವೂ ಕೂಡ ಬಳಸುವಂತ ವಸ್ತುಗಳು, ಅದರಲ್ಲಿ ಟೂತ್ ಪೇಸ್ಟ್ 150 ಗ್ರಾಮ್ ಹಳೆ ದರ 145 ರೂಪಾಯಿ ಇತ್ತು, ಈಗ ಹೊಸ ದರ 129 ರೂಪಾಯಿ ಆಗ್ತಾ ಇದೆ. ಉಳಿತಾಯ ಅಂತ ನೋಡೋದಾದ್ರೆ ಅಲ್ಲಿ 24 ರೂಪಾಯಿ ಕಡಿತ ಆಗಿದೆ. ಶಾಂಪೂ 340 ರೂಪಾಯಿ ಇತ್ತು, ಅಂದರೆ 340 mlಗೆ 490 ರೂಪಾಯಿ ಇತ್ತು, ಈಗ 435 ರೂಪಾಯಿಗೆ ಸಿಗ್ತಾ ಇದೆ, 55 ರೂಪಾಯಲ್ಲಿ ಕಡಿತ ಆಗಿದೆ. ಇನ್ನು ಲೈಫ್ ಬಾಯ್ ಸೋಪ್ ಏನಿದೆ 68 ರೂಪಾಯಿ ಇತ್ತು, ಈಗ 60 ರೂಪಾಯಿಗೆ ಸಿಗ್ತಾ ಇದೆ, 8 ರೂಪಾಯಲ್ಲಿ ಕಡಿಮೆ ಆಗಿದೆ. ಲಕ್ಸ್ ಸೋಪ್ 75 ಗ್ರಾಮ್ಗೆ 96 ರೂಪಾಯಿ ಇತ್ತು, ಈಗ 85 ರೂಪಾಯಿ ಆಗ್ತಾ ಇದೆ, 11 ರೂಪಾಯಲ್ಲಿ ಉಳಿತಾಯ ಆಗ್ತಾ ಇದೆ. ಇನ್ನು ಲ್ಯಾಕ್ಮಿ ಕಾಂಪ್ಯಾಕ್ಟ್ ಇರ್ಬೋದು, ಅಂದರೆ ಒಂದಷ್ಟು ಕಾಸ್ಮೆಟಿಕ್ಸಿಗೆ ಸಂಬಂಧಪಟ್ಟಂತೆಯೂ ಕೂಡ ರೇಟ್ ಕಡಿಮೆ ಆಗಿದೆ. 675 ರೂಪಾಯಿ ಇದ್ದಂಥ ಲ್ಯಾಕ್ಮಿ ಕಾಂಪ್ಯಾಕ್ಟ್ 599 ರೂಪಾಯಿಗೆ ಸಿಗ್ತಾ ಇದೆ, 76 ರೂಪಾಯಿ ಕಡಿಮೆ ಆಗಿದೆ. ಹಾರ್ಲಿಕ್ಸ್ 200 ಗ್ರಾಮ್ಗೆ 130 ರೂಪಾಯಿ ಇತ್ತು, 110 ರೂಪಾಯಿಗೆ ಇದು ಸಿಗ್ತಾ ಇದೆ. ಬೂಸ್ಟ್ 200 ಗ್ರಾಮ್ಗೆ 124 ರೂಪಾಯಿ ಇತ್ತು, 110 ರೂಪಾಯಿಗೆ ಸಿಗ್ತಾ ಇದೆ. ಕಿಸಾನ್ ಕೆಚಪ್ ಏನಿದೆ 100 ರೂಪಾಯಿ ಇತ್ತು, ಹಳೆ ದರ ಈಗ 93 ರೂಪಾಯಿ ಆಗಿದೆ, 7 ರೂಪಾಯಲ್ಲಿ ಕಡಿಮೆ ಆಗಿದೆ. ಬ್ರೂ ಕಾಫಿ 75 ಗ್ರಾಮ್ಗೆ 300 ರೂಪಾಯಿ ಇತ್ತು, ಈಗ 270 ರೂಪಾಯಿ, 30 ರೂಪಾಯಲ್ಲಿ ಕಡಿತ ಆಗಿದೆ. ಹಾರ್ಲಿಕ್ಸ್ ವುಮೆನ್ಸ್ಗೆ ಅಂತಾನೆ ಇರುವಂಥ ಹಾರ್ಲಿಕ್ಸ್ ಏನಿದೆ 400 ಗ್ರಾಮ್ಗೆ 320 ರೂಪಾಯಿ ಇದ್ದಿದ್ದು ಈಗ 284ಕ್ಕೆ ಇಳಿಕೆ ಆಗಿದೆ. ಇನ್ನು ನೆಸ್ಕೆಫೆ ಏನಿದೆ ಅದು 45 ಗ್ರಾಮ್ಗೆ 265 ರೂಪಾಯಿ ಇತ್ತು, 235ಕ್ಕೆ ಇಳಿಕೆ ಆಗಿರೋದು. ನೆಸ್ಕೆಫೆ ಗೋಲ್ಡ್ 850 ರೂಪಾಯಿ ಇತ್ತು 100 ಗ್ರಾಮ್ಗೆ, 755ಕ್ಕೆ ಇಳಿಕೆ ಆಗಿದೆ. ಇನ್ನು ಸೆರೆಲಾಕ್ ಏನಿದೆ ಅದು 350 ಗ್ರಾಮ್ಗೆ 295 ರೂಪಾಯಿ ಇತ್ತು, 265ಕ್ಕೆ ಇಳಿಕೆ ಆಗಿದೆ. ಅಂದರೆ ಅಲ್ಲಿ 30 ರೂಪಾಯಿ ಕಡಿತ ಆಗಿದೆ. ಇನ್ನು ಹಾಲಿನ ಉತ್ಪನ್ನಗಳ ದರವೂ ಕೂಡ ಬದಲಾವಣೆ ಆಗಿದೆ. ಹಾಲು ಹಾಗೂ ಮೊಸರಿನ ದರದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ, ಅದೇ ದರ ಕಂಟಿನ್ಯೂ ಆಗುತ್ತೆ. ಆದರೆ ಹಾಲಿನ ಉತ್ಪನ್ನಗಳಲ್ಲಿ ಒಂದಷ್ಟು ಬದಲಾವಣೆ ಆಗಿದೆ. ಕೆಲವೊಂದು ಚೀಸ್ ಇರ್ಬೋದು ಅಥವಾ ತುಪ್ಪ, ಬೆಣ್ಣೆ, ಹಾಲಿನಿಂದ ಯಾವ್ಯಾವ ಉತ್ಪಾದನೆ ಆಗುತ್ತೆ, ಈ ಪನ್ನೀರ್ ಇರಬಹುದು, ಸ್ವೀಟ್ಸ್ ಇರ್ಬೋದು, ಬಿಸ್ಕೆಟ್ಸ್, ಕುಕ್ಕೀಸ್ ಇವೆಲ್ಲವಲ್ಲೂ ಕೂಡ ಒಂದಷ್ಟು ರೇಟ್ ಇಳಿಕೆ ಆಗಿದೆ. ತುಪ್ಪ 1000 ml ಅಥವಾ 1 ಕೆಜಿಗೆ 650 ರೂಪಾಯಿ ಇತ್ತು, ಅದು 610ಕ್ಕೆ ಸಿಗ್ತಾ ಇದೆ. ಬೆಣ್ಣೆ ಅರ್ಧ ಕೆಜಿಗೆ 305 ಇತ್ತು, 286ಕ್ಕೆ ಸಿಗ್ತಾ ಇದೆ. ಅದೇ ರೀತಿ ಪನ್ನೀರು 1 ಕೆಜಿಗೆ 425 ಇತ್ತು, 408 ರೂಪಾಯಿಗೆ ಸಿಗ್ತಾ ಇದೆ. ಗುಡ್ ಲೈಫ್ ಹಾಲು 1 ಲೀಟರ್ಗೆ 70 ರೂಪಾಯಿ ಇತ್ತು, 68 ರೂಪಾಯಿಗೆ ಲಭ್ಯವಾಗುತ್ತೆ. ಚೀಸ್ 1 ಕೆಜಿಗೆ 480 ಇತ್ತು, 450ಕ್ಕೆ ಸಿಗುತ್ತೆ ಇನ್ಮೇಲೆ. ಚೀಸ್ ಸಂಸ್ಕರಣೆ ಆಗಿರುವಂಥದ್ದೇನಿದೆ ಅದು 530 ರೂಪಾಯಿ ಇದ್ದಿದ್ದು 497ಕ್ಕೆ ಇಳಿಕೆ ಆಗಿದೆ. ಐಸ್ ಕ್ರೀಮಲ್ಲೂ ಕೂಡ ದರ ಇಳಿಕೆ ಆಗಿದೆ. 1000 mlಗೆ 200 ರೂಪಾಯಿ ಇದ್ದಿದ್ದು ಈಗ 178 ರೂಪಾಯಿಗೆ ಲಭ್ಯವಾಗುತ್ತೆ. ಅದೇ ರೀತಿ ಅಮೂಲ್ ಉತ್ಪನ್ನಗಳ ದರವೂ ಕೂಡ ಬದಲಾವಣೆ ಆಗ್ತಾ ಇದೆ. ಅದೆಲ್ಲವನ್ನು ಕೂಡ ನೀವು ಸ್ಕ್ರೀನ್ನಲ್ಲಿ ಗಮನಿಸಬಹುದು. ಅಮೂಲ್ ಉತ್ಪನ್ನಗಳ ದರ, ಹಳೆಯ ದರ, ಹೊಸ ದರ ಎರಡನ್ನೂ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಉಳಿತಾಯ ಅಂತ ಬಂದಾಗಲೂ ಕೂಡ ಅದರ ಡೀಟೇಲ್ಸ್ ಕೂಡ ಇದೆ. ಅಮೂಲ್ ಬೆಣ್ಣೆ ಏನಿದೆ 500 ಗ್ರಾಮ್ಗೆ 305 ರೂಪಾಯಿ ಇತ್ತು, ಅದು 285ಕ್ಕೆ ಇಳಿಕೆ ಆಗಿದೆ. ಅಮೂಲ್ ತಾಜಾ ಟೋಸ್ಟ್ ಮಿಲ್ಕ್ 1 ಲೀಟರ್ಗೆ 77 ರೂಪಾಯಿ ಇತ್ತು, ಅಲ್ಲಿ 2 ರೂಪಾಯಿ ಕಡಿಮೆ ಆಗಿದೆ. ಇನ್ನು ಅಮೂಲ್ ಗೋಲ್ಡ್ 1 ಲೀಟರ್ಗೆ 83 ರೂಪಾಯಿ ಇತ್ತು, ಅದು 80 ರೂಪಾಯಿ ಇಳಿಕೆ ಆಗಿರೋದು, ಅಲ್ಲಿ 3 ರೂಪಾಯಿ ವ್ಯತ್ಯಾಸ. ಅಮೂಲ್ ಟಬ್ ವೆನಿಲಾ ಮ್ಯಾಜಿಕ್ ಏನಿದೆ 1 ಲೀಟರ್ಗೆ 195 ರೂಪಾಯಿ ಇತ್ತು, ಅದು 135 ರೂಪಾಯಿ, 60 ರೂಪಾಯಲ್ಲಿ ಕಡಿತ ಆಗಿದೆ. ಇನ್ನು ಕುಲ್ಫಿ ಪಂಜಾಬಿ 60 ಮಿಲಿಗೆ 15 ರೂಪಾಯಿ ಇದ್ದಿದ್ದು 10 ರೂಪಾಯಿ ಆಗಿದೆ. ಅಂದರೆ ನೀವು ಒಂದಷ್ಟು ಐಸ್ ಕ್ರೀಮ್ಗೆ ಸಂಬಂಧಪಟ್ಟಂತೆ ಕೂಡ ಡೀಟೇಲ್ಸ್ ನೋಡ್ತಾ ಇದ್ದೀರಾ. ಅಮೂಲ್ ಡಾರ್ಕ್ ಚಾಕ್ಲೇಟ್ ಏನಿದೆ 150 ಗ್ರಾಮ್ಗೆ 200 ರೂಪಾಯಿ ಇತ್ತು, ಅದು 180 ರೂಪಾಯಿಗೆ ಇಳಿಕೆ ಆಗಿದೆ. ಸಕ್ಕರೆ ರಹಿತ ಕುಕೀಸ್ ಬಿಸ್ಕೆಟ್ಗಳೇನಿದಾವೆ ಅದು 250 ರೂಪಾಯಿ ಇತ್ತು, 450 ಗ್ರಾಮ್ಗೆ 225 ರೂಪಾಯಿಗೆ ಇಳಿಕೆ ಆಗಿದೆ, ಅಲ್ಲಿಗೆ 25 ರೂಪಾಯಿ ಕಡಿಮೆ ಆಗಿದೆ. ಈ ರೀತಿಯಾಗಿ ಒಂದಷ್ಟು ದಿನನಿತ್ಯವೂ ಕೂಡ ಗ್ರಾಹಕರು ಬಳಸುವಂಥ ಕೆಲ ವಸ್ತುಗಳ ಬೆಲೆಗಳಲ್ಲಿ ಇಳಿಕೆ ಆಗೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಹಾಲು ಮೊಸರಿನ ದರ ಯಾವುದೇ ಕಾರಣಕ್ಕೂ ಕೂಡ ಇಳಿಕೆ ಆಗ್ತಾ ಇಲ್ಲ. ಬದಲಿಗೆ ಹಾಲಿನ ಉತ್ಪನ್ನಗಳಲ್ಲಿ ಚೀಸ್, ಪನ್ನೀರ್, ಅದೇ ರೀತಿಯಾಗಿ ಸ್ವೀಟ್ಸ್ ಮತ್ತು ಈ ಕುಕೀಸ್ ಇರ್ಬೋದು, ಸಕ್ಕರೆ ರಹಿತ ಕುಕೀಸ್, ಅವುಗಳಲ್ಲಿ ಒಂದಷ್ಟು ರೇಟ್ ಇಳಿಕೆ ಆಗಿದೆ. ಬೆಣ್ಣೆ, ತುಪ್ಪ ಇವೆಲ್ಲವನ್ನು ಕೂಡ ಜನರೇನು ದಿನನಿತ್ಯವೂ ಖರೀದಿ ಮಾಡಲ್ಲ, ಎಲ್ಲೋ ತಿಂಗಳಿಗೆ ಒಂದ್ಸಲ, 2 ತಿಂಗಳಿಗೆ ಒಂದ್ಸಲ ಖರೀದಿ ಮಾಡ್ತಾರೆ. ಬಟ್ ಟೂತ್ ಪೇಸ್ಟ್ ಇರ್ಬೋದು, ಹಾಲು, ಮೊಸರು ಇಂಥದ್ದನ್ನೇ ದಿನನಿತ್ಯ ಖರೀದಿ ಮಾಡೋದು ಕೆಲವೊಂದು ಜನರಿಗೆ ಇದರಲ್ಲಿ ಉಪಯೋಗ ಆಗುತ್ತೆ.